ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಮಹಾತ್ಮ ಬಸವೇಶ್ವರರ ಜಾತ್ರಾ ಮಹೋತ್ಸವ ಕೊಹಿನೂರ್. ಬಸವ ತತ್ವ ಪ್ರಚಾರ ಮತ್ತು ಪ್ರಸಾರ ಸಂಸ್ಥೆ, ಗುರು ಬಸವೇಶ್ವರ ಲಿಂಗಾಯತ ಮಹಾಮಠ, ಕೊಹಿನೂರ್, ತಾಲೂಕಾ ಬಸವ ಕಲ್ಯಾಣ, ಜಿಲ್ಲಾ ಬೀದರ್. ಶರಣ ಬಂಧುಗಳೇ, ಕನ್ನಡ ನಾಡಿನ ಅಧ್ಯಾತ್ಮ ಶ್ರೀ, ಆರ್ಥಿಕ, ಸಾಮಾಜಿಕ, ಸಾಹಿತ್ಯಿಕ, ಕಲೆ, ಸಾಂಸ್ಕೃತಿಕ ಕಾರಂಜಿ, ವಿದ್ಯಾರಾಶಿ, ವಿಶ್ವರತ್ನ, ಅಸಂಖ್ಯಾತ ವಚನಗಳ ವಚನಕಾರರ ಪಿತಾಮಹ, ವರ್ಗರಹಿತ, ವರ್ಣರಹಿತ, ಜಾತಿರಹಿತ, ಲಿಂಗ ಭೇದವಿಲ್ಲದ ಕಲ್ಯಾಣ ರಾಜ್ಯದ ಜನಕ, ಈ ನಾಡಿನ ಶ್ರೇಷ್ಠ ಲಿಂಗಾಯತ ಧರ್ಮದ ಸಂಸ್ಥಾಪಕರು, ಸಮಾನತೆಯ ಹರಿಕಾರರು, ಕಾಯಕಯೋಗಿ, ವಿಶ್ವಗುರು ಶ್ರೀ ಮಹಾತ್ಮ ಬಸವೇಶ್ವರರ ಸಂದೇಶವನ್ನು ಹಿಂದೆಂದಿಗಿಂತಲೂ ಇಂದು ಪ್ರತಿಯೊಬ್ಬರ ಮನೆ ಮನೆಗೂ ಮನ ಮನಕ್ಕೂ ಮುಟ್ಟಿಸುವ ಅವಶ್ಯಕತೆ ಇದೆ. ಅದಕ್ಕಾಗಿ ಬಸವ ಜಯಂತಿಯ ಪ್ರಯುಕ್ತ ಶ್ರೀ ಮಹಾತ್ಮ ಬಸವೇಶ್ವರರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದುದರಿಂದ ಶರಣ ಬಂಧುಗಳು, ಬಸವಾಭಿಮಾನಿಗಳು, ಬಸವ ಭಕ್ತರು, ಬಸವ ಲಿಂಗಾಯತ ಧರ್ಮದ ಹಿತೈಷಿಗಳು ಸದರಿ ಕಾರ್ಯಕ್ರಮಕ್ಕೆ ಹಾಜರಾಗಲು ವಿನಂತಿಸುತ್ತೇವೆ. ಕಾರ್ಯಕ್ರಮಗಳು ದಿನಾಂಕ ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರ ರವಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ವಚನ ಪಠಣ, ಪೂಜ್ಯ ಶ್ರೀ ಗೋಣಿರುದ್ರೇಶ್ವರ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ಲಿಂಗಾಯತ ಮಹಾಮಠ, ಕೊಹಿನೂರ್, ಹತ್ತರ್ಗಾ ಎಸ್. ಪೂಜೆ ಶರಣೆ ಲಕ್ಷ್ಮೀ ಪರಶುರಾಮ್ ತಟ್ಟೂರ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕೊಹಿನೂರ್. ಶ್ರೀ ಗುರು ಬಸವೇಶ್ವರ ತೊಟ್ಟಿಲು ನಾಮಕರಣ ದಿನಾಂಕ ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರ ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಸಾಂಸ್ಕೃತಿಕ ಸಂಗೀತ ರಸಮಂಜರಿ ಕಾರ್ಯಕ್ರಮ ದಿನಾಂಕ ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ. ವಚನ ನೃತ್ಯ, ವಚನ ರೂಪಕ, ಶ್ರೀ ಚನ್ನಬಸವೇಶ್ವರ ಗುರುಕುಲ ಶಾಲೆ ಭಾಲ್ಕಿ ಮಕ್ಕಳಿಂದ ವಚನ ಸಂಗೀತ, ಶರಣ ಮೋಹನಂದ್ ಜಮಾದಾರ್ ಹಾಗೂ ಯೋಹನ್ ಕುಮಾರ್ ಸ ಹತ್ತರ್ಗ. ಬಸವಾದಿ ಶರಣರ ವಚನ ರಥೋತ್ಸವ ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರ ರವಿವಾರ ಸಾಯಂಕಾಲ ಆರು ಗಂಟೆಗೆ ಪೂಜ್ಯರ ಲಿಂಗಸ್ಥದಿಂದ ಚಾಲನೆ.
ಬಸವ ಭಾರತ ಬೆಳಕು ಚಿಂತನಾ ಗೋಷ್ಠಿ ದಿನಾಂಕ ನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರ ರವಿವಾರ ಮಧ್ಯಾಹ್ನ ಒಂದು ಗಂಟೆಗೆ. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ್. ದಿವ್ಯ ನೇತೃತ್ವ ಪೂಜ್ಯ ಶ್ರೀ ಶಬ್ರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಹಾರಕೂಡ. ವಿಶೇಷ ಉಪನ್ಯಾಸ ಪೂಜ್ಯ ಶ್ರೀ ನಿಜಗುಣಾನಂದ ಮಹಾಸ್ವಾಮಿಗಳು, ಜಗದ್ಗುರು ತೋಂಟದಾರ್ಯ ಮಠ, ಮುಂಡರಗಿ, ನಿಷ್ಕಲ ಮಂಟಪ, ಬೈಲೂರು. ಸಮ್ಮುಖ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ವಿರಕ್ತ ಮಠ, ಹುಲಸೂರು. ಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ವಿರಕ್ತ ಮಠ, ಬೆ ಬೇಲೂರು. ಪೂಜ್ಯ ಶ್ರೀ ಮಹಂತ ಬಸವಲಿಂಗ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ಮಠ, ಬೇಲೂರು, ಹಾಸನ. ಪೂಜ್ಯ ಶ್ರೀ ಬಸವಪ್ರಭು ಮಹಾಸ್ವಾಮಿಗಳು, ಕಲ್ಯಾಣ ಮಹಾಮನೆ, ಗುಣತೀರ್ಥವಾಡಿ, ಬಸವ ಕಲ್ಯಾಣ. ಪೂಜ್ಯ ಶ್ರೀ ಪ್ರಭುಶ್ರೀ ಮಾತಾಜಿ, ಅಕ್ಕ ಮಹಾದೇವಿ ಆಶ್ರಮ, ಕಲಬುರಗಿ. ಪೂಜ್ಯ ಶ್ರೀ ಕೋರಣೇಶ್ವರ ಮಹಾಸ್ವಾಮಿಗಳು, ಅನುಭವ ಮಂಟಪ, ಆಳಂದ. ಪೂಜ್ಯ ಶ್ರೀ ಗೋಣಿರುದ್ರೇಶ್ವರ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ಲಿಂಗಾಯತ ಮಹಾಮಠ, ಕೊಹಿನೂರ್, ಹತ್ತರ್ಗ. ಅಧ್ಯಕ್ಷತೆ ಶರಣ ಶರಣು ಸಲಗರ್, ಸನ್ಮಾನ್ಯ ಶಾಸಕರು, ಬಸವ ಕಲ್ಯಾಣ್ ಹಾಗೂ ಅಧ್ಯಕ್ಷರು, ಶ್ರೀ ಮಹಾತ್ಮ ಬಸವೇಶ್ವರ ಜಾತ್ರಾ ಮಹೋತ್ಸವ ಸ್ವಾಗತ ಸಮಿತಿ, ಕೊಹಿನೂರ್. ಉದ್ಘಾಟನೆ ಶರಣ ಈಶ್ವರ್ ಬಿ ಖಂಡ್ರೆ, ಸನ್ಮಾನ್ಯ ಅರಣ್ಯ ಸಚಿವರು, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಬಸವ ಗುರು ಪೂಜೆ ಶರಣ ಶ್ರೀ ಸಿದ್ಧಲಿಂಗಪ್ಪ ಪಾಟೀಲ್, ಸನ್ಮಾನ್ಯ ಶಾಸಕರು, ಹುಮ್ನಾಬಾದ್. ಶಟಸ್ಥಲ ಧ್ವಜಾರೋಹಣ ಶರಣ ಬಸವರಾಜ್ ಮತ್ತಿಮೂಡ್, ಸನ್ಮಾನ್ಯ ಶಾಸಕರು, ಕಲಬುರಗಿ ಗ್ರಾಮೀಣ. ಮುಖ್ಯ ಅತಿಥಿಗಳು ಶರಣ ಅಲ್ಲಮಪ್ರಭು ಪಾಟೀಲ್, ಸನ್ಮಾನ್ಯ ಶಾಸಕರು, ಕಲಬುರಗಿ ದಕ್ಷಿಣ ಮತಕ್ಷೇತ್ರ. ಶರಣ ಮಾರುತಿರಾವ್ ಜಿ ಮುಳೆ, ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಬಸವ ಕಲ್ಯಾಣ. ಶರಣ ಸುಭಾಷ್ ಆರ್ ಗುತ್ತೇದಾರ್, ಸನ್ಮಾನ್ಯ ಮಾಜಿ ಶಾಸಕರು, ಆಳಂದ್. ಶರಣ ಪ್ರದೀಪ್ ಗುಂಟೆ, ಮಾನ್ಯ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಬೀದರ್. ಶರಣ ವಿಜಯ್ ಸಿಂಗ್, ಸನ್ಮಾನ್ಯ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಬಸವ ಕಲ್ಯಾಣ್. ಶರಣ ಬಸವರಾಜ್ ಧನೂರ್, ಉಪಾಧ್ಯಕ್ಷರು, ಅಧ್ಯಕ್ಷರು, ಜಾಗತಿಕ ಲಿಂಗಾಯತ್ ಮಹಾಸಭಾ, ಬೀದರ್. ಶರಣ ಲಿಂಗರಾಜ್ ಗೌಡ ಎಚ್ ಪಾಟೀಲ್, ಸನ್ಮಾನ್ಯ ಸದಸ್ಯರು, ಪುರಸಭೆ ಮುಂಡ್ರಿಗಿ ಹಾಗೂ ನಿರ್ದೇಶಕರು, ಧಾರವಾಡ, ಗದಗ, ಉತ್ತರ ಕನ್ನಡ ಜಿಲ್ಲಾ ಸಂಘಟನೆಗಳ ಒಕ್ಕೂಟ ನಿ ಧಾರವಾಡ. ಶರಣ ಜಗನ್ನಾಥ ರೆಡ್ಡಿ, ಮಾನ್ಯ ಆಯುಕ್ತರು, ಬಸವಕಲ್ಯಾಣ ಅಭಿವೃದ್ಧಿ ಮಂಡಳಿ, ಬಸವಕಲ್ಯಾಣ. ಶರಣ ದತ್ತಾತ್ರೇಯ ಗಾದಾ, ಮಾನ್ಯ ತಹಸೀಲ್ದಾರರು, ಬಸವಕಲ್ಯಾಣ. ಶರಣ ಸುರೇಶ್ ಚನ್ಸೆಟ್ಟೆ, ಸನ್ಮಾನ್ಯ ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಬೀದರ್. ಶರಣ ವಿಜಯಾನಂದ್ ದೊಡ್ಡವಾಡ್, ಉದ್ಯಮಿದಾರರು, ಧಾರವಾಡ. ಶರಣ ರಾಜ್ಕುಮಾರ್ ಬಿರಾದಾರ್, ಸನ್ಮಾನ್ಯ ಮಾಜಿ ಮಾಜಿ ಅಧ್ಯಕ್ಷರು, ಬಿ ಡಿ ಎ ಬಸವಕಲ್ಯಾಣ್. ಶರಣ ಕುಪೇಂದ್ರ ಪಾಟೀಲ್, ಸನ್ಮಾನ್ಯ ಅಧ್ಯಕ್ಷರು, ಸುಶೀಲಾದೇವಿ ಚಾರಿಟೇಬಲ್ ಟ್ರಸ್ಟ್, ಅನುಭವ ಮಂಟಪ, ಬಸವಕಲ್ಯಾಣ್. ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ, ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಪೂಜ್ಯ ಶ್ರೀ ಗೋಣಿರುದ್ರೇಶ್ವರ ಮಹಾಸ್ವಾಮಿಗಳು, ಬಸವ ತತ್ವ ಪ್ರಚಾರ ಮತ್ತು ಪ್ರಸಾರ ಸಂಸ್ಥೆ, ಶ್ರೀ ಗುರು ಬಸವೇಶ್ವರ ಲಿಂಗಾಯತ ಮಹಾಮಠ, ಕೊಹಿನೂರ್, ಹತ್ತರ್ಗಾ ಎಸ್. ದಾಸೋಹ ಸೇವೆ ಶರಣ ಶ್ರೀಶೈಲ್ ಮಮದಾಪುರೆ, ಮಾಲೀಕರು, ಪ್ರತಿಭಾ ಮೋಟಾರ್ಸ್, ಬಸವ ಕಲ್ಯಾಣ್. ಶರಣು ಸಲಗರ್, ಸನ್ಮಾನ್ಯ ಶಾಸಕರು, ಬಸವ ಕಲ್ಯಾಣ್ ಹಾಗೂ ಅಧ್ಯಕ್ಷರು, ಬಸವೇಶ್ವರ ಜಾತ್ರಾ ಮಹೋತ್ಸವ ಸ್ವಾಗತ ಸಮಿತಿ, ಕೊಹಿನೂರ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಮಹಾತ್ಮ ಬಸವೇಶ್ವರರ ಜಾತ್ರಾ ಮಹೋತ್ಸವ ಕೊಹಿನೂರ್, ಬಸವ ತತ್ವ ಪ್ರಚಾರ ಮತ್ತು ಪ್ರಸಾರ ಸಂಸ್ಥೆ, ಗುರು ಬಸವೇಶ್ವರ ಲಿಂಗಾಯತ ಮಹಾಮಠ, ಕೊಹಿನೂರ್, ತಾಲೂಕಾ ಬಸವಕಲ್ಯಾಣ್, ಜಿಲ್ಲಾ ಬೀದರ್ ಅವರ ವತಿಯಿಂದ ಈ ಕಾರ್ಯಕ್ರಮ ಜರುಗಲಿದೆ. ಹೀಗಾಗಿ ಎಲ್ಲ ಶರಣ ಬಂಧುಗಳು ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ಶರಣು ಬನ್ನಿ, ಶರಣು ಬನ್ನಿ, ದಯವಿಟ್ಟು ತಪ್ಪದೆ ಬನ್ನಿ.